ನಮಸ್ಕಾರ. ಇಷ್ಟು ದಿನ ದೇಹದ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿದ್ವಿ. ಅಂಗಗಳು ಹೇಗೆ ವರ್ಕ್ ಆಗುತ್ತೆ, ಯಾವ ಟೈಮಲ್ಲಿ ಯಾವ ಆರ್ಗನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಅದೇ ರೀತಿ ಯಾವ ತತ್ವ ನಮ್ಮಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನೋಡಿದ್ವಿ. ಇವತ್ತು ಮನಸ್ಸಿನ ಆರೋಗ್ಯದ ಬಗ್ಗೆ ನೋಡ್ತಾ ಹೋಗೋಣ. ನಮ್ಮ ದೇಹದಲ್ಲಿ ಅಥವಾ ನಮ್ಮ ಮನಸ್ಸಿನಲ್ಲಿ ಕೆಲವೊಂದು ಭಾವನೆಗಳು ಹಾಗೇ ಇದ್ಬಿಡುತ್ತೆ, ಮರೆಯೋದಕ್ಕಾಗಲ್ಲ, ಬಿಡೋದಕ್ಕಾಗಲ್ಲ. ಯಾವಾಗ ನೋಡಿದ್ರು ಒಂದು ಲೂಪ್ ಥರ ಸುತ್ತಾ ಇರುತ್ತೆ. ಒಂದೇ ವಿಷಯದಿಂದ ಶುರು ಮಾಡಿದ್ರೆ ಅದೇ ವಿಷಯಕ್ಕೆ ತೆಗೆದುಕೊಂಡು ಬರುವಂಥದ್ದು. ಎಲ್ಲೋ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದರು ಅನ್ನೋ ಹಾಗೆ ಎಲ್ಲಿ ಹೋದರೂ ಅಲ್ಲಿಗೆ ವಾಪಸ್ ಬರ್ತಾ ಇರುತ್ತೆ. ಇಂಥ ಥಾಟ್ ಪ್ರೋಸೆಸ್ಗಳಿದ್ದರೆ ಏನು ಮಾಡುವಂಥದ್ದು? ಈ ರಿಪಿಟೇಟಿವ್ ಥಿಂಕಿಂಗಿಗೆ ಅಥವಾ ಈ ಲೂಪ್ ವೈಸ್ ನಡೆಯುವಂತಹ ವಿಚಾರಗಳಿಗೆ ಏನು ಮಾಡೋದು ಅಂತ ಇವತ್ತು ನೋಡ್ತಾ ಹೋಗೋಣ. ಆ್ಯಂಡ್ ಇದು ಇದು ಇವತ್ತು ನಾನು ಹೇಳುವಂತಹ method, it's very well known method. ಹಾಗಾಗಿ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯ ಒಬ್ಬ ಮನುಷ್ಯನಲ್ಲಿ ಒಂದು ಸಹನೆ ಗುಣ ಮತ್ತು ಒಬ್ಬರನ್ನ ಕ್ಷಮಿಸುವಂತಹ ಗುಣ ಇದ್ದರೆ ಖಂಡಿತವಾಗೂ ಆ ಮನುಷ್ಯ ತುಂಬ ಎತ್ತರಕ್ಕೆ ಬೆಳೀತಾನೆ. ನಮ್ಮಲ್ಲೂ ಈ ಕ್ಷಮಿಸುವಂತಹ ಗುಣ ಹಾಗೂ ಸಹನೆ ಇದ್ದರೆ ನಾವು ತುಂಬ ಖುಷಿಯಾಗಿ ಇರ್ಬೋದು ಆ್ಯಂಡ್ ತುಂಬ ಎತ್ತರಕ್ಕೂ ಕೂಡ ಬೆಳಿಬೋದು. ಯಾವತ್ತೇ ಆಗಲಿ ಒಬ್ಬ ಪರ್ಸನ್ ಅಥವಾ ಒಂದು ಇನ್ಸಿಡೆಂಟ್ ನಮ್ಮಲ್ಲಿ ತುಂಬ ಕಾಡ್ತಾ ಇದೆ ಅನ್ನುವಾಗ ಫಸ್ಟ್ ನಾವು ಮಾಡಬೇಕಾಗಿರುವಂತಹ ವಿಷಯ ಏನು ಅಂದರೆ ಆ ಇನ್ಸಿಡೆಂಟ್ನ, ಆ ಪರ್ಸನ್ನ ಫರ್ಗಿವ್ ಮಾಡುವಂಥದ್ದು, ಕ್ಷಮಿಸ್ಬಿಡುವಂಥದ್ದು. ಕ್ಷಮಿಸ್ಬಿಟ್ಟು ನಮ್ಮ ಜೀವನದಿಂದ ಅಥವಾ ನಮ್ಮ ಸರೌಂಡಿಂಗಿಂದನೂ ಆ ಮನುಷ್ಯನ ಅಥವಾ ಆ ಇನ್ಸಿಡೆಂಟಿಂದ, ನಮ್ಮ ತಲೆಯಿಂದ ಆ ಇನ್ಸಿಡೆಂಟ್ನ let go ಮಾಡುವಂಥದ್ದು, ಹೊರಗೆ ಕಳಿಸುವಂಥದ್ದು. ನಾವು ಯಾವಾಗ ಕ್ಷಮಿಸಿ ಯಾವಾಗ let go ಮಾಡ್ತೀವೋ ನಮ್ಮ ಜೀವನ ತುಂಬ ಸುಖಕರವಾಗಿ, ತುಂಬ ಸರಳವಾಗಿ, ತುಂಬ ಒಂಥರ ಹೈವೇಯಲ್ಲಿ ಹೋಗ್ತಾ ಇರೋ ಥರ ಇರುತ್ತೆ. ಅದೇ ನಾವು ಈ ಎರಡೂ ಮಾಡಲಿಲ್ಲ ಅಂದರೆ ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ. ಯಾಕೆ ಅಂದರೆ ಬರೀ ಏ ಬೆಳಿಗ್ಗೆ ಎದ್ದಿದ ತಕ್ಷಣವೂ ಅದೇ ಥಾಟ್, ಕಣ್ಮುಂದೆ ಅವ್ರು ಬಂದರೂ ಅದೇ ಥಾಟ್, ನಮ್ಮ ಸರೌಂಡಿಂಗಲ್ಲಿ ಅವ್ರ ವಿಷಯ ಕೇಳಿದಾಗಲೂ ಅದೇ ಥಾಟ್ ಬಂದು ಬಂದು ನಮ್ಮ ಮನಸ್ಸೇ ಒಂಥರ ಅಯ್ಯೋ ಯಾಕೆ ನಾನು ಅವ್ರ ಬಗ್ಗೆ ಅಥವಾ ಆ ಇನ್ಸಿಡೆಂಟ್ ಬಗ್ಗೆ ಇಷ್ಟು ಯೋಚನೆ ಮಾಡ್ತಾ ಇದ್ದೀನಿ ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ನಾವು ಯಾವಾಗ let go ಮಾಡ್ತೀವೋ ಖಂಡಿತವಾಗೂ ಆ ಇನ್ಸಿಡೆಂಟಿಂದ ಅಥವಾ ಆ ಪರ್ಸನಿಂದ ಹೊರಗಡೆ ಹೋಗ್ಬೋದು. ಈ hooponopono ಮೆಥಡ್ ಏನಿದೆ, it is very miraculous method. It only has four words. ಈ ಈ ಫೋರ್ ಮ್ಯಾಜಿಕ್ ವರ್ಡ್ಸಿಂದ ಖಂಡಿತ ಪ್ರತಿಯೊಬ್ಬರ ಜೀವನನೂ ತುಂಬ ಸುಖಮಯವಾಗಿರುತ್ತೆ. ನಾವು ಪ್ರತಿನಿತ್ಯ ಏನೋ ಒಂದು ತಪ್ಪು ಮಾಡಿರ್ತೀವಿ, ನಮಗೆ ನಾವೇ ತಪ್ಪು ಮಾಡ್ಕೊಂಡಿರ್ತೀವಿ ಅಥವಾ ಬೇರೆಯವ್ರನ್ನ ಹರ್ಟ್ ಮಾಡಿ ಆದರೂ ತಪ್ಪು ಮಾಡಿರ್ತೀವಿ. ಈ ಎಲ್ಲ ಹರ್ಟ್ಗಳಿಗೂ ಅಥವಾ ನಮ್ಮನ್ನೇ ನಾವು ದೂಷಿಸ್ಕೊಂಡಿರ್ತೀವಲ್ಲ, ಈ ಎಲ್ಲ ವಿಷಯಗಳಿಗೂ ನಮಗೆ ನಾವು ಹೇಳ್ಕೊಳ್ಳುವಂತಹ ಈ four words are most magical words. ಯಾವುದು ಈ ಫೋರ್ ವರ್ಡ್ಸ್ ಅಂದರೆ, ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್, ನಿಮಗೆ ಬೆಳಗ್ಗೆ ಎದ್ದಿದ ತಕ್ಷಣನೂ ಅಥವಾ ರಾತ್ರಿ ಮಲಗುವಾಗನೂ ಈ ವರ್ಡ್ಸ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಯಾವಾಗ ಬೇಕಾದರೂ, ಯಾವ ಇನ್ಸಿಡೆಂಟ್ ಬೇಕಾದರೂ ಈ ಫೋರ್ ವರ್ಡ್ಸ್ನ ಖಂಡಿತವಾಗೂ ಯೂಸ್ ಮಾಡ್ಬೋದು. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ವರ್ಡ್ ಬಂದ್ಬಿಟ್ಟು I am so sorry.
ನಿಮಗೆ ನೀವೇ ಸಾರಿ ಹೇಳ್ಕೊಳ್ಳೋ ಅಂಥದ್ದನ್ನು ಮಾಡಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಅಥವಾ ದಿನ ಮುಗ್ದಿದ ತಕ್ಷಣ I'm so sorry, ಇವತ್ತು ನಾನು ಯಾರಿಗಾದರೂ ಹರ್ಟ್ ಮಾಡಿದರೆ ಅಥವಾ ನನಗೆ ನಾನೇ ಗೊತ್ತಿಲ್ಲದೆ ಯಾವುದೋ ಇನ್ಸಿಡೆಂಟಲ್ಲಿ ಸಿಕ್ಕಾಕೊಂಡು ಹರ್ಟ್ ಮಾಡ್ಕೊಂಡಿದ್ರೆ, ನಾನು ಅಲ್ಲದೆ ಇರೋ ವಿಚಾರದಲ್ಲಿ ನನ್ನನ್ನು ನಾನು ಇನ್ವಾಲ್ವ್ ಮಾಡ್ಕೊಂಡಿದ್ರೆ, I am really so sorry, please forgive me. ಇದು ಎರಡನೇದು. I forgive myself, I forgive others. ನಾನು ನನ್ನನ್ನು ಕ್ಷಮಿಸ್ಕೋತೀನಿ. ನಾನು ಏನೇ ತಪ್ಪು ಮಾಡಿದರೂ ನನ್ನ ಬಾಡಿ, ನನ್ನ ದೇಹಕ್ಕೆ ನಾನು ಹೇಳ್ತೀನಿ, I am really so sorry, please forgive me. ನನ್ನನ್ನು ನಾನು ಕ್ಷಮಿಸ್ಕೋತಾ ಇದ್ದೀನಿ. ನಿಮ್ಮ ಇನ್ ಕೇಸ್ ಹೊರಗಡೆ ಯಾರನ್ನಾದರೂ ಕ್ಷಮಿಸೋದಿದ್ರೆ, and I forgive you also. ಯಾ ಯಾವ ಇನ್ಸಿಡೆಂಟ್ ಏನೇ ಇದ್ದರೂ I forgive you. And you say so thank. ಏನಕ್ಕಂದರೆ ಆ ಇನ್ಸಿಡೆಂಟಿಂದ, ಪ್ರತಿಯೊಂದು ಇನ್ಸಿಡೆಂಟಿಂದನೂ, ಪ್ರತಿಯೊಂದು ದಿನದಿಂದನೂ ನಾವು ಒಂದಲ್ಲ ಒಂದು ರೀತಿಯಾದಂತಹ ಗುಣವನ್ನು ಅಥವಾ ಪಾಠವನ್ನು ಕಲ್ತಿರ್ತೀವಿ. ಯಾವುದೇ ಒಂದು ಇನ್ಸಿಡೆಂಟ್ ನಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ, ರಿಪೀಟೇಟಿವ್ ಆಗಿ ಒಂದು ಇನ್ಸಿಡೆಂಟ್ ನಡೀತಾ ಇದೆ ಅಂದರೆ, ನಾವು ಆ ಇನ್ಸಿಡೆಂಟಿಂದ ಪಾಠ ಕಲಿಬೇಕಾಗಿರುತ್ತೆ. ಹಾಗಾಗಿ ಆ ಇನ್ಸಿಡೆಂಟಿಂದ ನಾವು ಪಾಠ ಕಲ್ತಿದ್ವಿ ಅಂದರೆ ಆ ಇನ್ಸಿಡೆಂಟ್ ಅನ್ನೋದು ಕ್ಲೋಸ್ ಆಗ್ತಾ ಹೋಗುತ್ತೆ. ನಾವು ಯಾವಾಗ ನಮ್ಮ ತಪ್ಪನ್ನು ಅರಿತುಕೊಳ್ಳೋದಿಲ್ವೋ ಅಥವಾ ಆ ಆ ತಪ್ಪನ್ನು ಗುರುತಿಸೋದಿಲ್ವೋ, ಆ ಇನ್ಸಿಡೆಂಟ್ಗಳು ರೂ ಲೂಪ್ ಥರ ಪ್ರತಿಯೊಂದು ನಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ. ಒಬ್ಬ ವ್ಯಕ್ತಿ ಒಂದು ರೀತಿಯಾದಂತಹ ತಪ್ಪನ್ನು ಮಾಡಿ ಅಥವಾ ತಪ್ಪಿಂದ ನಮಗೆ ಪಾಠವನ್ನು ಕಲಿಸ್ಬೋದು, ಅಥವಾ ಇನ್ನೊಬ್ಬರು ವ್ಯಕ್ತಿ ಮತ್ತೆ ಅದೇ ವಿಷಯದಲ್ಲಿ ಬಂದಿದ್ದಾರೆ ಅಂದರೆ ನಾವೇನೋ ಕಲ್ತ್ಕೋಬೇಕಾಗಿರುತ್ತೆ ವಿಷಯಕ್ಕೆ. ಹಾಗಾಗಿ ಈ ರಿಪಿಟೇಟಿವ್ ಲೂಪ್ಸ್ಗಳು ನಡೀತಾ ಇರುತ್ತೆ. So please forgive me and you say thank you so much ನಮಗೆ ಒಂದು ಪಾಠವನ್ನು ಕಲಿಸಿದ್ದಕ್ಕೆ. ನಾನು ಈ ಈ ವ್ಯಕ್ತಿಯಿಂದ ಅಥವಾ ಈ ವಿಷಯದಿಂದ ಈ ಪಾಠವನ್ನು ಕಲ್ತಿದ್ದೀನಿ. ನಾನು ನಾನು ಈ ದಿನದಲ್ಲಿ ಇಷ್ಟು ಚೆನ್ನಾಗಿ ಇವತ್ತು ಈ ವಿಷಯವನ್ನು ಅರ್ತಿದ್ದೀನಿ. I am so thankful and I love you. Love that person and you say I love myself. ನಮಗೆ ನಮ್ಮನ್ನು ನಾವು ಪ್ರೀತಿಸೋದಕ್ಕಿಂತ ಇನ್ನೂ ಇನ್ನೊಂದು ವಿಷಯ ಇಲ್ಲ. ಯಾಕೆ ಅಂದರೆ ನಮಗೆ ನಾವು ಪ್ರೀತಿಸ್ಕೊಂಡ್ರೆ ಇಡೀ ವಿಶ್ವನೇ ನಮ್ಮನ್ನು ಪ್ರೀತಿಸೋದಕ್ಕೆ ಶುರು ಮಾಡುತ್ತೆ. ನಮಗೆ ನಾವು ಯಾವಾಗ ನಾವು ಕಮ್ಮಿ ಅಂತ ಅನ್ಕೊತೀವೋ, ಇನ್ನೊಬ್ಬರ ಕಣ್ಣಲ್ಲೂ ಆ ಕಮ್ಮಿತನ ಅನ್ನೋದೇ ಕಾಣಿಸ್ತಾ ಹೋಗುತ್ತೆ. ನನಗೆ ನಾನು ಯಾವಾಗ ತುಂಬ ಖುಷಿಯಿಂದ I say I love myself ಅಂತ ಹೇಳ್ತೀನೋ, ಇನ್ನೊಬ್ಬ ಮನುಷ್ಯನಿಗೂ ಕೂಡ ಓ ಹೌದು, ಅವರಲ್ಲಿ ಪ್ರೀತಿ ಇದೆ ಅನ್ನೋದು ಗುರುತಿಸ್ತಾ ಹೋಗ್ತಾರೆ. ನೀವು ಯಾವಾಗ ಪ್ರೀತಿಯನ್ನು ಹಂಚ್ತೀರೋ, ಪ್ರೀತಿ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. Love is not only between any two person, it is all over the world. ಪ್ರತಿ ಅನ್ಕಂಡೀಷ್ನಲ್ ಲವ್ ಅನ್ನೋದು ಪ್ರತಿಯೊಂದು ಜೀವಿಯಲ್ಲಿಯೂ ಪ್ರತಿಯೊಂದು ವಸ್ತುವಿನಲ್ಲೂ ಇದೆ. What we have to do is ನಮ್ಮ ಕಣ್ಣುಗಳನ್ನು ಓಪನ್ ಮಾಡಿಕೊಂಡು ನಾವು ನೋಡೋದಕ್ಕೆ ಶುರು ಮಾಡಬೇಕು. ಆಗ ಪ್ರೀತಿ ಅನ್ನೋದು ಕಾಣಿಸ್ತಾ ಹೋಗುತ್ತೆ. ನೀವು ಕೊಡ್ತಾ ಹೋದರೆ ಯೂನಿವರ್ಸ್ ನಿಮಗೆ ಅದಕ್ಕಿಂತ ಜಾಸ್ತಿನೇ ಕೊಡ್ತಾ ಹೋಗುತ್ತೆ. ಹಾಗಾಗಿ ಈ ನಾಲ್ಕು ವರ್ಡ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಇನ್ಸಿಡೆಂಟ್ ತೆಗೆದುಕೊಳ್ಳಿ, ಒಬ್ಬ ಮನುಷ್ಯ ಬಂದರೆ ಅಥವಾ ಒಂದು ವಿಷಯ ನಡೀತು ಅಂದರೆ, ನಿಮ್ಮ ಜೀವನದಲ್ಲಿ ನಿಮಗೆ ಆ ಇನ್ಸಿಡೆಂಟ್ ಆಗ್ತಾ ಇದೆ ಅಂದ್ರೂ ಕೂಡ ಪ್ರತಿಯೊಂದು ಇನ್ಸಿಡೆಂಟ್ಗಳು ಕೂಡ ಈ ಫೋರ್ ವರ್ಡ್ಸ್ಗಳನ್ನ ನೀವು ಎನಿ ಟೈಮ್ ಸ್ಟಾರ್ಟ್ ಮಾಡ್ಬೋದು, ಹೇಳ್ತಾ ಹೋಗ್ಬೋದು. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ಮನುಷ್ಯನ ನಿಮಗೆ ನೋಡೋದಕ್ಕೆ ಇಷ್ಟ ಇಲ್ಲ. ಸೊ ಆ ಮನುಷ್ಯನ ಜ್ಞಾಪಿಸ್ಕೊಳ್ಳಿ, ಆ ಮನುಷ್ಯನಿಗೆ ಸಾರಿ ಹೇಳಿ, ಆ ಮನುಷ್ಯ ನಿನಗೆ ಕ್ಷಮಿಸಿದ್ದಾನೆ ಅನ್ನೋದನ್ನು ಅರ್ಥ ಅಂದ್ಕೊಳ್ಳಿ. And you say thank you ನನ್ನನ್ನು ಕ್ಷಮಿಸಿದ್ದಕ್ಕೆ ಅಂತ, ಆ್ಯಂಡ್ I love you ಅಷ್ಟೇ. ಏನಕ್ಕಂದರೆ ಪ್ರೀತಿಗಿಂತ ಜಾಸ್ತಿ ಏನೂ ಇಲ್ಲ. What you can give is only love, you can't give any other things. ಲವ್ಗಿಂತ ಪ್ಯೂರಿಟಿಯಾಗಿ ಈಗ ನಾನು ಒಬ್ಬ ಮನುಷ್ಯನ ಪ್ರೀತಿಯಿಂದ ನೋಡೋದಕ್ಕಿಂತ, ಕಾಳಜಿಯಿಂದ ನೋಡೋದಕ್ಕಿಂತ ಹೆಚ್ಚಾಗಿ ಇನ್ನೇನು ಮಾಡೋದಕ್ಕಾಗಲ್ಲ. ಕೊನೆಯವರೆಗೂ ಒಬ್ಬ ಮನುಷ್ಯನಲ್ಲಿ ಉಳಿದುಕೊಳ್ಳುವಂಥ ಗುಣ, ಅವನು ಸತ್ರೂ ಜನ ಯಾಕೆ ನೆನಪು ಇಟ್ಕೊಳ್ತಾರೆ ಅಂದರೆ ಅವನ ಅಷ್ಟು ಆತ್ಮೀಯತೆಯಿಂದ, ಅಷ್ಟು ಪ್ರೀತಿಯಿಂದ ಅವರನ್ನು ನೋಡಿರ್ತಾನೆ. ಹಾಗಾಗಿ ಎಲ್ಲರೂ ಜ್ಞಾಪಿಸ್ಕೊಳ್ಳೋದು. ಸೊ ಈ ಫೋರ್ ಮ್ಯಾಜಿಕಲ್ ವರ್ಡ್ಸಿಂದ ಒಬ್ಬ ಪ್ರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನವನ್ನು ಕೂಡ ಸುಖಮಯವಾಗಿರುತ್ತೆ ಆ್ಯಂಡ್ ನೆಮ್ಮದಿಯಿಂದ ಜೀವನವನ್ನು ಸಾಗಿಸ್ಬೋದು. ಯೂನಿವರ್ಸ್ಗೆ ಇನ್ನೂ ಯಾವ ಯಾರಿಗೂ manifestation ವರ್ಕ್ ಆಗ್ತಾ ಇಲ್ಲ ಅಥವಾ ಯಾವ ಎನರ್ಜೀಸ್ ಕನೆಕ್ಟ್ ಆಗ್ತಾ ಇಲ್ಲ ಅಂದರೆ, because all ನೀವು ಯಾವುದೋ ಒಂದು ಎನರ್ಜೀಸ್ನ ಬ್ಲಾಕ್ ಮಾಡ್ತಾ ಇರ್ತೀರ. ಈ ಈ ಫೋರ್ ಮ್ಯಾಜಿಕಲ್ ವರ್ಡ್ಸಿಂದ ಖಂಡಿತವಾಗೂ ಆ ಎಲ್ಲ ಎನರ್ಜೀಸ್ಗಳು ಅನ್ಬ್ಲಾಕ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನಿಮಗೆ ಗೊತ್ತಿಲ್ಲದೆ ನೀವೇ ಒಂದು ಪಾಸಿಟಿವ್ ವೈಬ್ರೇಷನ್ನ ಅಥವಾ ಪಾಸಿಟಿವಿಟಿನ ನಿಮ್ಮ ಆರಾದಲ್ಲಿ ಸೃಷ್ಟಿ ಮಾಡ್ಕೊಳ್ತಾ ಹೋಗ್ತೀರಾ. ಹಾಗಾಗಿ ಈ ಫೋರ್ ಮ್ಯಾಜಿಕಲ್ ವರ್ಡ್ಸ್ನ ದಿನನಿತ್ಯದಲ್ಲಿ ದಿನ ಮುಗಿಯುವಾಗ ಖಂಡಿತವಾಗೂ ಹೇಳಿ ಆ್ಯಂಡ್ ನಿಮ್ಮನ್ನು ನೀವು ಕ್ಷಮಿಸ್ತಾ ಬನ್ನಿ. ಈ ಅಪ್ ಎದುರುಗಡೆ ಪರ್ಸನ್ನ ನಿಮ್ಮ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಮ್ಮನ್ನು ನಾವು ಕ್ಷಮಿಸ್ಕೊಂಡ್ರೆ ಎದುರುಗಡೆಯವ್ರನ್ನ ಕ್ಷಮಿಸೋದು ತುಂಬ ಈಸಿ ಆಗ್ತಾ ಹೋಗುತ್ತೆ. ಯಾವುದೇ ಇನ್ಸಿಡೆಂಟ್ ಆಗಿರ್ಬೋದು, ಯಾರನ್ನೇ ಆಗಲಿ ತುಂಬ ಈಸಿಯಾಗಿ ಕ್ಷಮಿಸಿ ಪಾಠವನ್ನು ಕಲ್ತು ಆ ಮನುಷ್ಯನ ನಮ್ಮ ಜೀವನದಿಂದ ಬೇಡ ಅಂತ ಹೊರಗಡೆ ಇಡ್ಬೋದು. ಇಲ್ಲ ಅಂದರೆ ಅದೇ ವಿಷಯ, ಅದೇ ಮನುಷ್ಯ ನಮ್ಮ ಕಣ್ಮುಂದೆ ಬರ್ತಾ ಇರ್ತಾರೆ. ನಮಗೆ ಬೇಡ ತಾನೇ, ನಾವು ಪಾಠ ಕಲ್ತಿದ್ದೀವಿ ತಾನೇ, ಪಾಠ ಕಲ್ತಿದ್ದು ಆಯಿತು, ವಿಷಯ ತಿಳ್ಕೊಂಡಿದ್ದು ಆಯಿತು ಅಂದಮೇಲೆ ಇನ್ನೇನು, ಪ್ರೀತಿಯನ್ನು ಹಂಚೋಣ, ಪ್ರೀತಿಯನ್ನು ಬೆಳೆಸೋಣ. ಸೊ ಇನ್ನೊಂದು ಸಲ ಫೋರ್ ಮೋಸ್ಟ್ ಫೋರ್ ವರ್ಡ್ಸ್ನ ಹೇಳ್ತಾ ಇದ್ದೀನಿ. First one is I am so sorry, please forgive me or I forgive you, thank you so much and I love you. These are the four most beautiful words in the whole world. So ಯಾರನ್ನೇ ಇಷ್ಟಪಡಬೇಕಂದ್ರೂ ಅಥವಾ ಯಾರನ್ನ ಯಾರೇ ನಿಮ್ಗೆ ಇಷ್ಟಪಡಬೇಕಂದ್ರೂ ಈ ನಾಲ್ಕು ಪದಗಳಿಂದ ನಿಮ್ಮನ್ನು ನೀವು ತುಂಬ ಸುಂದರವಾಗಿ ರೂಪಿಸ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮತ್ತೆ ಮತ್ತೊಂದು ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.